yadiyurappa ನವರೇ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರನಾಗ ನನಗೆ ಗೊತ್ತಿಲ್ಲ. ಒಂದು 485 ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ. ಈ ಕಡೆ ಶಕುನಿ ಇದ್ದಂಗೆ ಅದಾರ. ಪಾರ್ಟ್ 2, ಪಾರ್ಟ್ 3 ಹಂಗೆ ಬಿಜೆಪಿ ಒಳಗೆ KJP 1 yadiyurappa ನ ಮುಗಿದ್ದು, KJP 2 Vijayendra.
ವರ್ಣರಂಜಿತ ರಾಜಕಾರಣಿ, ಮೊನಚು ಮಾತಿನ ಮೋಡಿಗಾರ, ಮುಸ್ಲಿಂ ವಿರೋಧಿ, ಕಟ್ಟರ್ ಹಿಂದೂ, ಈ ರೀತಿ ಬಿರುದು ಭಾವಗಳಿಗೆ ಪಾತ್ರವಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ವಿಜಯಪುರ ನಗರದ ಹಾಲಿ ಬಿಜೆಪಿ ಶಾಸಕ. ಈಗ ಈ ಶಾಸಕ ಯತ್ನಾಳ್ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಅದು ಕೂಡ ತಮ್ಮ ಪಕ್ಷದ ನಾಯಕರ ವಿರುದ್ಧ, ತಮ್ಮ ಪಕ್ಷದ ವಿರುದ್ಧವೇ ಆರೋಪಗಳನ್ನ ಮಾಡಿ ಈಗ ಮತ್ತೆ ಸುದ್ದಿಗೆ ಬಂದಿದ್ದಾರೆ. ಮುಖಾಮುಖಿ ನೋಡದೆ ಮನಸ್ಸಿಗೆ ಬಂದಂತೆ ಮಾತಾಡಿ ವಿವಾದವನ್ನ ಸದಾ ಮೈ ಮೇಲೆ ಎಳ್ಕೊಳ್ಳೋ ಯತ್ನಾಳ್ ವಿಜಯಪುರ ಜಿಲ್ಲೆಯಲ್ಲಿ ಬಿಜೆಪಿಯನ್ನ ಕಟ್ಟಿದರಲ್ಲಿ ಪ್ರಮುಖರು ಅಂತ ಹೇಳೋದ್ರಲ್ಲಿ ಅನುಮಾನ ಇಲ್ಲ. ಸ್ನೇಹಿತರೆ, ಪ್ರಸಕ್ತ ಡೆವಲಪ್ಮೆಂಟ್ಗಳನ್ನ ಮತ್ತು ಯತ್ನಾಳ್ ಅವರ ಮೇಲೆ ಆಗಬಹುದಾದ ಪರಿಣಾಮಗಳನ್ನ ನೋಡೋ ಮೊದಲು ಯತ್ನಾಳ್ ಅವರ ರಾಜಕೀಯ ಭವಿಷ್ಯದ ಕಡೆ ಒಂದು ಸಣ್ಣ ನೋಟ, ಒಂದು ಕಿರುನೋಟವನ್ನ ಹಾಕೋಣ. ಸುಮಾರು 1990ರ ಸಮಯ ಬಿಜಾಪುರದ ಜಿಲ್ಲಾ ಬಿಜೆಪಿಯ ಕಾರ್ಯದರ್ಶಿಯಾಗಿ ಮೊದಲ ಬಾರಿಗೆ ಗುರುತಿಸಿಕೊಂಡಂತ ಬಸನಗೌಡ ಪಾಟೀಲ್ ಯತ್ನಾಳ್ ನಂತರ ಕ್ರಮೇಣ ಒಂದೊಂದೇ ಮೆಟ್ಟಿಲನ್ನು ಹತ್ತುತ್ತಾ ಬರ್ತಾರೆ. 1994ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸೌಧದ ಮೆಟ್ಟಿಲನ್ನ ಹತ್ತುತ್ತಾರೆ. ಆ ನಂತರ ಅವರ ರಾಜಕೀಯ ಪ್ರಯಾಣ ದಿಲ್ಲಿ ಹತ್ರ ಸಾಗುತ್ತೆ. ನಂತರ 2 ಬಾರಿ ಸಂಸತ್ ಪ್ರವೇಶ ಮಾಡ್ತಾರೆ. ವಾಜಪೇಯಿ ಅವರು ಪ್ರಧಾನಿಯಾಗಿದ್ದ ವೇಳೆ, ಅಂದ್ರೆ 2002ರಿಂದ ಸೆಪ್ಟೆಂಬರ್ 2003ರವರೆಗೆ ಕೇಂದ್ರ ಸರ್ಕಾರದಲ್ಲಿ ಜವಳಿ ಖಾತೆ ರಾಜ್ಯ ಸಚಿವರಾಗಿ ಕೆಲಸವನ್ನ ಮಾಡ್ತಾರೆ. ನಂತರ ಸೆಪ್ಟೆಂಬರ್ 2003ರಿಂದ ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿ ಕೂಡ ಕೆಲಸ ಮಾಡಿದ ಅನುಭವ ಯತ್ನಾಳ್ ಅವರಿಗಿದೆ. ನಂತರ ರಾಜ್ಯ ರಾಜಕಾರಣಕ್ಕೆ ಮರಳಿದ ಯತ್ನಾಳ್ಗೆ ಇಲ್ಲಿ ಸಿಹಿಗಿಂತ ಕಹಿ ಸಿಕ್ಕಿದ್ದೇ ಹೆಚ್ಚು. 2008ರ ವಿಧಾನಸಭಾ ಚುನಾವಣೆಗೆ ಬಿಜಾಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಕ್ಷೇತ್ರದಿಂದ ಬಿಜೆಪಿಯ ಸ್ಪರ್ಧಿಯಾಗಿ ಕಣಕ್ಕಿಳಿದ್ರು ಕೂಡ ಕಾಂಗ್ರೆಸ್ ಪಕ್ಷದ ಎಸ್ ಪಾಟೀಲ್ ನಡಹಳ್ಳಿ, ಯಾಕೆಂದ್ರೆ ಈಗಿನ ಸದ್ಯದ ಪ್ರತಿಸ್ಪರ್ಧಿ ಮತ್ತು ಬಿಸಿ ತುಪ್ಪಾಗಿ ಕಾಡ್ತಿರುವಂತದ್ದು ಇದೇ ನಡಹಳ್ಳಿ, ಅವರ ವಿರುದ್ಧ ಸೋಲನ್ನ ಕಾಣ್ತಾರೆ. ಸದ್ಯ ನಡಹಳ್ಳಿ ಅವರು ಬಿಜೆಪಿಯಲ್ಲಿ ಶಾಸಕರಾಗಿದ್ದಾರೆ, ಜೊತೆಗೆ ಪದಾಧಿಕಾರಿಯಾಗಿ ಕೂಡ ನೇಮಕ ಆಗಿದ್ದಾರೆ. ನಡಹಳ್ಳಿ ಅವರು BS Yediyurappa ಅವರಿಗೆ ಅತ್ಯಂತ ಆತ್ಮೀಯರನ್ನೋದ್ರಲ್ಲಿ ಅನುಮಾನ ಇಲ್ಲ. ಹೀಗಾಗಿ ಈ ದ್ವೇಷ, ಇದನ್ನು ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದ್ರೆ 2008ರ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿದ್ದವರು BS Yediyurappa. ತನ್ನ ಸೋಲಿಗೆ ಅವರೂ ಕೂಡ ಒಂದು ಕಾರಣ, ನಡಹಳ್ಳಿ ಅವರಿಗೆ ಸಪೋರ್ಟ್ ಮಾಡಿದ್ರು ಅನ್ನೋ ರೀತಿನಲ್ಲಿ ಆ ಭಾವನೆ ಯತ್ನಾಳ್ ಅವರಿಗೆ ಬರುತ್ತೆ. ಹೀಗಾಗಿ yadiyurappa ಮೇಲೆ ವೈಷಮ್ಯ ಬೆಳೆಯುತ್ತೆ. ನಂತರ BSY ವಿರುದ್ಧನೇ ಆಗ 2008ರಲ್ಲಿ ಹೇಳಿಕೆಗಳನ್ನ ಕೊಡ್ತಾರೆ, ಪಕ್ಷದ ನೀತಿ ನಿಯಮ ಚೌಕಟ್ಟುಗಳನ್ನ ಮೀರಿ ಮಾತಾಡ್ತಾರೆ. ಹೀಗಾಗಿ ಅವರಿಗೆ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಶಿಕ್ಷೆಯನ್ನ ಕೊಡಲಾಯಿತು. ಇದರಿಂದ ರೊಚ್ಚಿಗೆದ್ದಂತ ಯತ್ನಾಳ್ ನಂತರ ಜೆಡಿಎಸ್ ಕಡೆ ಹೊಳ್ತಾರೆ, ಜೆಡಿಎಸ್ ಪಾರ್ಟಿ ಸೇರ್ತಾರೆ. 2013ರಲ್ಲಿ ಬಿಜಾಪುರ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು ಕೂಡ ಅವರಿಗೆ ಗೆಲುವು ಕೈ ಹಿಡಿಯಲಿಲ್ಲ. ಇದು ಸಾಕಷ್ಟು ಅವಮಾನ ಮತ್ತು ಹಿನ್ನಡೆಗೆ ಕಾರಣ ಆಗತ್ತೆ ಯತ್ನಾಳ್ಗೆ. ಆದ್ರೆ ನಂತರ 2014ರ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಮುಕ್ತ ಭಾರತಕ್ಕಾಗಿ ಪ್ರಧಾನಿ ಹೋರಾಡ್ತಿದ್ದ ಸಂದರ್ಭ, ಅಂದ್ರೆ ಮೋದಿ ಅವರು ಹೋರಾಡ್ತಿದ್ದ ಸಂದರ್ಭ. ಹೀಗಾಗಿ ವಿಜಯಪುರದ ಮೀಸಲು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಿಸಲೇಬೇಕಿತ್ತು. ಆಗ್ಲೇ ಸೋಲುವ ಭಯದಲ್ಲಿದ್ದಂತಹ ರಮೇಶ್ ಜಿಗಜಿಣಗಿಯನ್ನು ಗೆಲ್ಲಿಸಲು ಪ್ರಬಲ ಸಮುದಾಯದ ಮತಗಳು ಅವಶ್ಯಕತೆವಾಗಿತ್ತು. ಹೀಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅವಶ್ಯಕತೆ ಅಲ್ಲಿ ಕಂಡು ಬಂದಿತ್ತು. ಈ ಮೂಲಕ ಪಕ್ಷಕ್ಕೆ ಅವರು ವಾಪಸ್ ಆದ್ರು. 2014ರ ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಜಿಗಜಿಗಣಿ ಅವರನ್ನ ಗೆಲ್ಲಿಸಿದ ನಂತರ 2015ರಲ್ಲಿ ಮತ್ತೆ ಅವರಿಗೆ ಕೈ ಸಿಗುತ್ತೆ. ಯಾಕೆಂದ್ರೆ ಅವರು ಪರಿಷತ್ ಕಡೆ ಗಮನ ಇಟ್ಟಿದ್ರು, ಆದ್ರೆ ಅಲ್ಲಿ ಟಿಕೆಟ್ ಸಿಗ್ಲಿಲ್ಲ. GS Nyamagouda ಅವರಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಹೀಗಾಗಿ ಮತ್ತೆ ಯತ್ನಾಳ್ ಬಿಜೆಪಿ ವಿರುದ್ಧ ತೊಡೆ ತಡ್ತಾರೆ. ಬಂಡಾಯ ಅಭ್ಯರ್ಥಿಯಾಗಿ ಬಿಜಾಪುರ ಬಾಗಲಕೋಟೆಯ ಅವಳಿ ಜಿಲ್ಲೆಯ ಒಂದು ಸ್ಥಾನಿಕ ಸಂಸ್ಥೆಗಳಿಗೆ ಚುನಾವಣೆಯಾಗಿ ನಾಮಪತ್ರವನ್ನು ಸಲ್ಲಿಸ್ತಾರೆ. ಹೀಗಾಗಿ ಯತ್ನಾಳ್ ಅವರನ್ನ ಬಿಜೆಪಿ ಮತ್ತೆ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡುತ್ತೆ. ನಂತರ 2018ರ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಮತ್ತೆ ಪಕ್ಷಕ್ಕೆ ವಾಪಸ್ಸಾದಂತಹ ಯತ್ನಾಳ್ ಅವರು ಮತ್ತೆ ಗೆಲುವಿನ ನಗೆಗೆ, ಗೆಲುವಿನ ಟ್ರ್ಯಾಕಿಗೆ ಬರ್ತಾರೆ. ಆದ್ರೆ ಅಲ್ಲಿಂದ ಅವರು ಕಟ್ಟರ್ ಹಿಂದೂ ಶಾಸಕರಾಗಿ ಗುರುತಿಸ್ಕೊಳ್ತಾರೆ. ಟೋಪಿ ಮತ್ತು ಬುರ್ಕದವರು ನನ್ನ ಹಿಂದೆ ಬರಬೇಡಿ, ನಾನು ನಿಮ್ಮ ಪರ ಕೆಲಸ ಮಾಡೋದಿಲ್ಲ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ದೊಡ್ಡ ಮಟ್ಟದ ವಿವಾದಕ್ಕೆ ಇದು ಕಾರಣ ಆಗುತ್ತೆ. ಆದ್ರೆ ಇದು ಅತಿ ದೊಡ್ಡ ಯಶಸ್ಸನ್ನು ಮತ್ತು ನೇಮನ್ನು ಕೂಡ ಅವರಿಗೆ ತಂದು ಕೊಡುತ್ತೆ. ಆದ್ರೆ ಬಿಜೆಪಿ ಸರ್ಕಾರ ಕೆಲವು ದಿನಗಳ ಕಾಲ ಹಿಂದುಳಿಬೇಕಾಯ್ತು 2018ರಲ್ಲಿ. ಜೊತೆಗೆ ಕಾಂಗ್ರೆಸ್ ಮೈತ್ರಿ, ಜೆಡಿಎಸ್ ಮೈತ್ರಿ ಎಲ್ಲವೂ ಕೂಡ ಸರ್ಕಾರ ರಚನೆ ಆಯ್ತು. ಆದ್ರೆ ನಂತರ ದಿಢೀರ್ ನಡೆದಂತ ನಾಟಕೀಯ ಬೆಳವಣಿಗೆಯಲ್ಲಿ yadiyurappa ಅವರು ಯಾವಾಗ ಸಿಎಂ ಆಗ್ತಾರೋ ಆಗ ಮತ್ತೆ ಸಚಿವರಾಗ್ತೀನಿ, ಅವರ ಕ್ಯಾಬಿನೆಟ್ ನಲ್ಲಿ ನಾನು ಸಚಿವರಾಗ್ತೀನಿ ಅಂತೇಳಿ ಯತ್ನಾಳ್ ಅವರು ಕನಸನ್ನ ಕಾಣ್ತಾ ಇದ್ರು. ಯಾಕೆಂದ್ರೆ ಕೆಜೆಪಿ ಇಂದ yadiyurappa ಅವರನ್ನ ಕರ್ಕೊಂಡು ಬರೋದ್ರಲ್ಲಿ ವಾದ ಮಾಡಿದ್ರಲ್ಲಿ ಯತ್ನಾಳ್ ಕೂಡ ಇದ್ರು. ಆ ಸಂದರ್ಭದಲ್ಲಿ ಸಪೋರ್ಟ್ ಅನ್ನ ಮಾಡಿದ್ರು. ಆದ್ರೆ yadiyurappa ಅವರು ನಮ್ಮ ನಾಯಕ ಅಂತ ಓಡಾಡ್ತಿದ್ದವರು ಸಚಿವ ಸ್ಥಾನ ಯಾವಾಗ ಸಿಗೋದಿಲ್ಲ ಅಂತ ಗೊತ್ತಾಯ್ತೋ ದಿಢೀರನೆ ಅವರು ತಿರುಗಿ ನಿಂತ್ರು. ನಂತರ 2019ರ ಪ್ರವಾಹ ಸಂದರ್ಭದಲ್ಲಿ ಕೂಡ ಪ್ರಧಾನಿ ಮೋದಿ ಅವರ ಗಮನ ಸೆಳೆದ್ರು ಕೂಡ yadiyurappa ಅವರ ದ್ವೇಷ ಇಲ್ಲಿ ಮುಂದುವರಿಯುತ್ತೆ. ಜೊತೆಗೆ ಪಕ್ಷದಲ್ಲಿ ಬಿಎಸ್ವೈ ಅವರ ಪುತ್ರ ವಿಜೇಂದ್ರ ಅವರಿಗೆ ಹೆಚ್ಚಿನ ಮನ್ನಣೆ ಕೊಡ್ತಿರೋದು ಕೂಡ ಅವರ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ನಂತರದ ಬೆಳವಣಿಗೆ ನಿಮ್ಗೆ ಗೊತ್ತೇ ಇದೆ. yadiyurappa ಅವರನ್ನ ಕಂಡ್ರೆ ಸದಾ ಬುಸುಗುಡುವಂತ ಯತ್ನಾಳ್ ಈಗ ಅವರ ವಿರುದ್ಧ ಬಹಿರಂಗ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. yadiyurappa ಮತ್ತು ಪಟಾಲಂ ದುಬೈ ಮತ್ತು ಅಮೆರಿಕದಲ್ಲಿ ಸಾಕಷ್ಟು ಆಸ್ತಿಗಳನ್ನ ಮಾಡಿದ್ದಾರೆ. ವಿಜೇಂದ್ರ ಕೂಡ ಆಸ್ತಿ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಕರೋನಾ ಸಂಕಷ್ಟ ಕಾಲದಲ್ಲಿ ಕೂಡ ಸುಮಾರು 40,000 ಕೋಟಿಯಷ್ಟು ಅಕ್ರಮ ಮಾಡಿದ್ದಾರೆ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಯತ್ನಾಳ್ ಅವರ ಮೇಲೆ ಹೈಕಮಾಂಡ್ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಅಂತ ಒಂದು, ಮತ್ತೊಂದು ಬಿಜೆಪಿಯ ಪದಾಧಿಕಾರಿಗಳ ಸಹಿತ ಎಲ್ಲಾ ಶಾಸಕರು ಕೂಡ ಸಿಡಿದೆದ್ದಿದ್ದಾರೆ. ಯತ್ನಾಳ್ ಅವರನ್ನು ಹೀಗೆ ಬಿಟ್ರೆ ನಮ್ಮ ವರ್ಚಸ್ಸು ಮತ್ತು ನಾಯಕರ ವರ್ಚಸ್ಸು ಮತ್ತು ನಮ್ಮ ಕಾಲ ಮೇಲೆ ನಾವೇ ಕಲ್ಲೆತ್ತುಕೊಂಡಾಗತ್ತೆ, ದಯಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ಇದುವರೆಗೂ ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದಂತ ಹೈಕಮಾಂಡ್ ಇನ್ನಾದ್ರೂ ಈ ಒತ್ತಡಕ್ಕೆ ಮಣಿಯುತ್ತಾ ಯತ್ನಾಳ್ ಅವರಿಗೆ ಮೂರನೇ ಬಾರಿಗೆ ಉಚ್ಚಾಟನೆ ಶಿಕ್ಷೆ ಸಿಗುತ್ತಾ, ಪಕ್ಷದಿಂದ ವಜಾ ಮಾಡುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು. ಆದ್ರೆ ಯತ್ನಾಳ್ ಅವರ ಮಾತು ಮತ್ತು ಹೈಕಮಾಂಡ್ನ ಮೌನ ನೋಡೋದಾದ್ರೆ ಸದ್ಯಕ್ಕೆ ಈ ಕ್ರಮ ಆಗೋದಿಲ್ಲ ಅನ್ನುವಂಥದ್ದು ವಾಸ್ತವ. ಒಂದು ವೇಳೆ ಕ್ರಮ ತೆಗೆದುಕೊಳ್ಳದೆ ಹೋದ್ರೆ ಖಂಡಿತವಾಗಿ ಬಿಜೆಪಿ ಪಾಳಯದಲ್ಲಿ ಇದು ಮತ್ತೊಂದು ಆಂತರಿಕ ಕಲಹಕ್ಕೆ ಮತ್ತು ನಾಯಕತ್ವದ ಬಿಕ್ಕಟ್ಟಿಗೆ ಕಾರಣ ಆಗತ್ತೆ ಅನ್ನೋದು ಸತ್ಯ. ಸ್ನೇಹಿತರೆ, Namaste Karnataka ದಲ್ಲಿ ನೀವು ಯಾವ ರೀತಿ ಸ್ಟೋರಿಗಳನ್ನ ನೋಡೋದಕ್ಕೆ ಬಯಸ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.